ಮೈಸೂರು ನಗರದ ಅಧ್ಯಕ್ಷರಾಗಿರ್ತಕ್ಕಂಥ ಎಲ್ ನಾಗೇಂದ್ರ ಅವರು ಉಪಸ್ಥಿತಿದ್ದಾರೆ. ಹಾಗೆಯೇ ಇಲ್ಲಿ ಪತ್ರಿಕಾಗೋಷ್ಠಿಯನ್ನು ನಡೆಸಿಕೊಟ್ಟಿರ್ತಕ್ಕಂಥವ್ರು ಹಾಗೆ ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂಥ ಎಲ್ಲ ಮಾದೇಸ್ವಾಮಿ ಅವರಿದ್ದಾರೆ. ಹಾಗೆ ರಾಜ್ಯದ ವಕ್ತಾರರಾಗಿರ್ತಕ್ಕಂಥ MG Mahesh ಅವರಿದ್ದಾರೆ. ಹಾಗೆ
ನಮಸ್ಕಾರ ಹಾಗೂ ಧನ್ಯವಾದ. ತಾವು ತಮ್ಮ ಅಮೂಲ್ಯ ಸಮಯವನ್ನು
ಇದ್ದಾರೆ. ಮತ್ತು ಇಂದಿನ ಪತ್ರಿಕಾಗೋಷ್ಠಿಯನ್ನ ಭಾಸ್ಕರ್ ರಾವ್ ಅವರು ನಡೆಸಿಕೊಂಡಿದ್ದಾರೆ.
ನಮಸ್ಕರಿಸ್ತಾ, ಈ ಪತ್ರಿಕಾಗೋಷ್ಠಿಯ ಮುಖ್ಯ ಉದ್ದೇಶವೇನೆಂದರೆ ಮೇಲೆ ಕಾನೂನು ರೀತಿ ಕ್ರಮ ತೆಗೆದುಕೊಳ್ತಾರೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಸರ್ಕಾರಿ ನೌಕರರು ಆತ್ಮಹತ್ಯೆ ಮಾಡಿಕೊಳ್ಳೋ ಸ್ಥಿತಿಗೆ ಈ ಸರ್ಕಾರ ತಂದಿಟ್ಟಿದೆ. ಸರ್ಕಾರ ಬಂದು ಕೇವಲ ಇನ್ನು 1.5 ವರ್ಷ ಕೂಡ ನೇರವಾಗಿ ಆಗಿಲ್ಲ. ಈಗಾಗಲೇ 6-7 ಜನ ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಮತ್ತು ಆತ್ಮಹತ್ಯೆಗಳ ಡೀಟೇಲ್ಸ್ ನಿಮ್ಗೆ ಚೆನ್ನಾಗಿ ಗೊತ್ತಿದೆ. ತದನಂತರ ಈ ಪರಶುರಾಮ್ ಸಬ್ ಇನ್ಸ್ಪೆಕ್ಟರ್ ಯಾದಗಿರಿನಲ್ಲಾಗಿರೋದು, ಮತ್ತು ಇತ್ತೀಚಿನ ದಿನ ಸ್ವಲ್ಪ ದಿನ ಹಿಂದೆ ಈ ಗುತ್ತಿಗೆದಾರರು ಮೈಸೂರು ಇಲ್ಲಿ ಬೀದರ್ನಲ್ಲಿ ರೈಲ್ವೆ ಸ್ಟೇಷನ್ ರೈಲ್ವೆ ಲೈನಲ್ಲಿ ಅವ್ರು ಹೋಗ್ಬಿಟ್ಟು ಅವರು ಆತ್ಮಹತ್ಯೆಗೆ ಶರಣಾಗಿದ್ದು, ಮತ್ತು ಈ ಮೈನ್ಸ್ ಆ್ಯಂಡ್ ಜಿಯಾಲಜಿ ಡಿಪಾರ್ಟ್ಮೆಂಟಿನ ಕಾಟ ತಡೆಯಲಾರದೆ ಒಬ್ಬ ಲಾರಿ ಮಾಲೀಕ ಆತ್ಮಹತ್ಯೆ ಮಾಡಿಕೊಂಡಿರೋದು, ಮತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಕೈ ಕೆಳಗೆ ಮಾಡ್ತಿರೋ ಒಬ್ಬ ಅಧಿಕಾರಿ ಅವನ ಸುಸೈಡ್ ನೋಟಲ್ಲಿ ಕೂಡ ನೇರವಾಗಿ ಅವನ ಆತ್ಮಹತ್ಯೆಗೆ ಕಾರಣ ಯಾರಿದ್ದಾರೆ ಅಂತ ಅದು ಕೂಡ ಮೆನ್ಷನ್. ಸರ್ಕಾರ ಏನು ಮಾಡ್ತಾ ಇದೆ, ಇದೆಲ್ಲ ಬೀಸೋ ದೊಣ್ಣೆ ಪಾರಾಗಕ್ಕೆ CIDಗೆ ವರ್ಗಾವಣೆ ಮಾಡ್ತದೆ. ಪೊಲೀಸ್ ಅಧಿಕಾರಿಯಾಗಿ ನನಗೆ ಗೊತ್ತಿದೆ, ಈ UDR ಅಂತ ಏನಾಗತ್ತೆ ಆತ್ಮಹತ್ಯೆಗೆ, ಇದಕ್ಕೆ ಒಂದು culpable homicide not amounting to murder 304 ಅಥವಾ 304 ಮಾಡಿಬಿಟ್ಟು ಅದಕ್ಕೆ CID ಕೊಟ್ಬಿಡ್ತಾರೆ. CID ಕೊಟ್ಟ ನಂತರ ಅದಕ್ಕೆ ಮುಂದೆ ತನಿಖೆ ಆಗೋದೇ ಇಲ್ಲ. ಪೊಲೀಸ್ ಮ್ಯಾನುವಲ್ ಪ್ರಕಾರ 90 ದಿನ ಒಳಗಡೆ ಇದಕ್ಕೆ ಚಾರ್ಜ್ ಶೀಟ್ ಮಾಡಬೇಕು. ಇವರು ತನಿಖೆನೇ ಪ್ರಾರಂಭ ಮಾಡಿರಲ್ಲ. ಮತ್ತು CIDಗೆ ಹೋದ ನಂತರ RTI ಅಡಿಗೂ ಬರೋದಿಲ್ಲ. ಅಂದರೆ ಈ ಒಂದು ರೀತಿಯಾಗಿ ಈ ಗೋಡೆ ಒಳಗೆ ಹಾಕಿಬಿಟ್ರೆ ಅದರಿಂದ ಒಳಗಡೆ ಯಾರು ನೋಡೋಂಗಿಲ್ಲ ಮತ್ತು ಥ್ರೂ ಆ್ಯಂಡ್ ಥ್ರೂ ಕೂಡ ಯಾರು ನೋಡೋಕ್ಕಾಗೋದಿಲ್ಲ ಅಂತ. ಸೊ ಈ ರೀತಿಯಾಗಿ ಅವರು ಮುಚ್ತಾ ಹೋಗ್ತಾ ಇದ್ದಾರೆ. ಮತ್ತು ಆಶ್ಚರ್ಯ ಪಡಬೇಡಿ, ಮೈಸೂರಲ್ಲಿ ಆಗ್ತಾ ಇರೋ ಕೆಲವು ಆಡಳಿತ ತೀರ್ಮಾನಗಳಿಂದ ಸದ್ಯದಲ್ಲೇ ಇಲ್ಲೂ ಸಹ 2-3 ಅಧಿಕಾರಿಗಳು ಕುತ್ತಿಗೆಗೆ ಬಂದಿದೆ ಆತ್ಮಹತ್ಯೆ ಆಗುವಂಥದ್ದು. ಇದೇ ವರ್ಷ ನೋಡಿ, ಒಂದು 3 ರಿಂದ 4 ಆತ್ಮಹತ್ಯೆ ಅಧಿಕಾರಿಗಳ ಪೈಕಿ ಮೈಸೂರು ನಗರದಲ್ಲಿ ಆಗೇ ಆಗತ್ತೆ. ಕೆಲವು ಇಲಾಖೆಯೊಳಗೆ ಇವ್ರ ಕಡೆಯಿಂದ ತಪ್ಪು ಕೆಲಸ ಮಾಡಿಸಿ ತಮ್ಮ ಚರ್ಮವನ್ನು ಉಳಿಸ್ಕೊಳ್ಳೋಕೆ ಸಲುವಾಗಿ ಮಾಡ್ತಾ ಇರೋ ಕಾರಣಗಳಿಂದ ಆಗ್ತಾ ಇದೆ. ಮತ್ತು ಕೆಲವು ದುರಾಡಳಿತವನ್ನು ನೋಡಿ ಮದ್ರಾಸ್ ಹೈಕೋರ್ಟ್ ಸುವಮೋಟೋ ಕ್ರಮ ಏನು ತಗೊಂಡಿದೆ, ಇಲ್ಲಿ ಕೂಡ ತಗೊಳ್ಳೋಕ್ಕೆ ಅವಕಾಶ ಇದೆ. ಆದರೆ ನೋಡೋಣ ಯಾವಾಗ ಹೈಕೋರ್ಟ್ ಅದ್ರ ಬಗ್ಗೆ ಕ್ರಮ ತೆಗೆದುಕೊಳ್ತಾರಂತ.
ಈ ಏನು ಆತ್ಮಹತ್ಯೆಗೆ ಅವ್ರು ಶರಣಾದವರು ಅದರ ಬಗ್ಗೆ ತನಿಖೆ ನಡೆಸಬೇಕು ಅಂದ್ರೂ ಸಹ ತನಿಖೆ ಯಾವುದೇ ರೀತಿಯಾಗಿ ಪಾರದರ್ಶಕವಾಗಿಲ್ಲ. ಅದಕ್ಕೆ ತನಿಖೆ ಯಾವ ರೀತಿ ಮುಂದುವರಿಸಬೇಕು ಅದ್ರ ಬಗ್ಗೆನೂ ತನಿಖೆ ಪ್ರಗತಿ ಕೂಡ ಇಲ್ಲ. ಪೊಲೀಸ್ ಮ್ಯಾನುವಲ್ ಮತ್ತು ಪೊಲೀಸ್ ಆ್ಯಕ್ಟಲ್ಲಿ ಕ್ಲೀನಾಗಿ ಬರೆದಿದೆ, ತನಿಖೆ ಪ್ರಗತಿ ಫಿರ್ಯಾದಿದಾರ ಗಮನಕ್ಕೆ ತರಬೇಕು ಅಂತ. ಎಷ್ಟೋ ಕಡೆ ಅವರ ಮೃತರ ಶ್ರೀಮತಿ, ಮೃತರ ಸಹೋದರರು, ಮೃತರ ತಂಗೀರು ಅಥವಾ ಅವ್ರ ತಂದೆ ಆದರೂ ಸಹ ಅಲ್ಲಿ ಯಾವ ರೀತಿಯಾಗಿ ಅವ್ರಿಗೆ ತನಿಖೆ ಬಗ್ಗೆ ಪ್ರಗತಿ ತೋರಿಸ್ತಾ ಇಲ್ಲ, ಅದಕ್ಕೆ ತಿಳಿಸ್ಬೇಕು ಅಂತ. ಇಷ್ಟು ದೊಡ್ಡ ಬಹುಮತ ಸಿಕ್ಕಿದ ನಂತರ ಈ ಬಹುಮತದ ದುರುಪಯೋಗ ನಡೀತಾ ಇದೆ ಹೊರತು ದುರಾಡಳಿತದಿಂದ ಇದರಿಂದ ಜನರಿಗೆ ಅನುಕೂಲ ಆಗ್ತಾ ಇಲ್ಲ. ಮಾಡಿದ್ದೇ ಸರಿ, ಯಾರು ನಿಮಗೆ ಪ್ರಶ್ನೆನೇ ಮಾಡೋದಿಲ್ಲ, ಏನು ಬೇಕಾದರೂ ಕೇಳಿದ್ರೆ ನಾವು ತಳ್ಳಿ ಹಾಕ್ಬಿಡೋಣ ಅಂತ ಆ ರೀತಿಯ ಒಂದರ ದುರಹಂಕಾರದಿಂದ ಇಷ್ಟು ಬೇಗನೆ ಸರ್ಕಾರ ಜನರ ವಿರುದ್ಧ ಆಗಲೇ ಹೊಟ್ಟೋಗ್ಬಿಟ್ಟಿದೆ. ಸೊ ಇಂಥ ಒಂದು ಚಟುವಟಿಕೆಯಲ್ಲಿ ವಿಪಕ್ಷ ನಾಯಕರು ಏನಾದರೂ ಪ್ರಶ್ನೆಗಳು ಕೇಳಿ ಮಾಡಿದ್ರೆ ಉಡಾಫೆ ಮಾತಾಡೋದಲ್ಲ, ಉಡಾಫೆ ಮಾತಾಡಿ ನಮ್ಮ ಮನೆಗೆ ಬನ್ನಿ, ನಿಮಗೆ ಹೇಳಿ ಎಷ್ಟು ಜನ ಬರ್ತೀವಿ, ಟೀ ಕಾಫಿ ಕೊಡ್ತೀವಿ. ನಾವೊಬ್ಬರು ಜವಾಬ್ದಾರಿ ವಿಪಕ್ಷ ನಾವು ಪ್ರತಿಭಟನೆ ಮಾಡ್ತೀವಿ ಅಂದರೆ ಹಾಸ್ಯ ಮತ್ತು ಉಡಾಫೆ ಥರ ಎಷ್ಟು ಜನ ಬರ್ತೀರಾ, ಟೀ ಕಾಫಿ ಕೊಡ್ತೀವಿ, ನಾವೇ ನಿಮ್ಮ ಹತ್ರ ಏನು ವೈಯಕ್ತಿಕ ಸಂಬಂಧ ಬೆಳೆಸ್ಕೊಳಕ್ಕೆ ಬರ್ತಾ ಇದ್ದೀವ, ನಾವೊಂದು ಜ್ವಲಂತ ಸಮಸ್ಯೆ ನಿಮ್ಮ ತಾವು ಗಮನಕ್ಕೆ ತರ್ತಾ ಇದ್ದೀವಿ ಹೊರತು ನಿಮ್ಮನೆ ಟೀ ಕಾಫಿ ತಿಂಡಿಗೋಸ್ಕರ ನಾವೇನು ಬರ್ತಾ ಇಲ್ಲ, ಮತ್ತು ಸಂಬಂಧ ಬೆಳೆಸ್ಕೊಳ್ಳೋಕ್ಕೆ ನಾವೇನು ಅಲ್ಲಿ ಬಂದು ನಿಮ್ಮ ಜೊತೆ ಮಾತನಾಡೋಕ್ಕೆ ಬರ್ತಾ ಇಲ್ಲ. ಮತ್ತು ಈ ಇಷ್ಟು ಪ್ರಕರಣಗಳು ಕೂಡ ನೋಡಿದ್ರೂ ಸಹ ಕೇವಲ FIR ಸ್ಟೇಜಲ್ಲಿ ಅದು ವರ್ಗಾವಣೆ ಆಗಿದೆ. ನಾನು ನಿನ್ನೆ ಕೂಡ ಕನ್ಫರ್ಮ್ ಮಾಡಿದೆ, ಈ ಏನು ಸುಸೈಡ್ ನೋಟ್ ಮೇಲೆ ಈ ಪಾಂಚಾಲ್ ಅವ್ರದ ಕೇಸ್ ರಿಜಿಸ್ಟರ್ ಮಾಡಿದಾರಲ್ಲ ಕಲಬುರಗಿಯಲ್ಲಿ, ಕಲಬುರಗಿ ರೈಲ್ವೆ ಅಲ್ಲಿ, ಅದು FIR ಸ್ಟೇಜಲ್ಲಿ ಹೋಗಿದೆ, ಬಿಡಿ ಪರವಾಗಿಲ್ಲ, ಅದು ನ್ಯೂ ಕೇಸ್ ಅಂತ. ಹಿಂದಿನ ಹಳೆ ಕೇಸ್ಗಳು ಕೂಡ ಯಾವ ಕೇಸಲ್ಲಿ ಕೂಡ ಅವರು ಮಹಾಜರ್ ಸಹ ಮಾಡಿಲ್ಲ, ಸ್ಟೇಟ್ಮೆಂಟ್ ಮಾಡಿಲ್ಲ, FSLಗೂ ಕಳಿಸ್ಲಿಲ್ಲ. ಅಂದರೆ ತನಿಖೆ ಅಲ್ಲಿಗೆ ಬಿಟ್ಟಿರೋದಲ್ಲಿಗೆ. ವೆರಾಸ್ ಹೀನಸ್ ಕೇಸಸಲ್ಲಿ ಪೊಲೀಸ್ ಆ್ಯಕ್ಟ್ ಮತ್ತು ಪೊಲೀಸ್ ಮ್ಯಾನುವಲ್ ಪ್ರಕಾರ 90 ಡೇಸ್ ಒಳಗಾಗಿ ಚಾರ್ಜ್ ಶೀಟ್ ಮಾಡಬೇಕು. ಮತ್ತು ಉಳಿದ ಎಲ್ಲ ಕೇಸ್ಗಳಿಗೂ 90 ದಿನ ಮೇಲಾಗಿ ಹೋಗ್ಬಿಟ್ಟಿದೆ. ಮತ್ತು ಇವ್ರಿಗೆ ಚಾಲೆಂಜ್ ಮಾಡೋಕ್ಕೆ ಯಾರೋ ಹೋಗೋಕ್ಕೆ ಮುಂದೆ ಕೂಡ ಬರ್ತಾಯಿಲ್ಲ. ಅದೇ ರೀತಿಯಾಗಿ ತಾವು ನೋಡ್ತಾ ಇದ್ದೀರಿ, ಈ ಸರಣಿ ಇದು ಇಲ್ಲಿ ಸರಣಿ ಮಹಿಳೆಯರು ಏನು ಗರ್ಭಿಣಿಗಳಿದಾರಲ್ಲ ಅವರ ಸಾವು ಸಮಯದಲ್ಲಿ ಕೂಡ ಇದುವರೆಗೂ ಒಂದು ಪೊಲೀಸ್ ಕೇಸ್ ರಿಜಿಸ್ಟರ್ ಮಾಡಿ ತಪ್ಪಿಸ್ತರ ಮೇಲೆ ಕ್ರಮ ತೆಗೆದುಕೊಂಡಿಲ್ಲ. ಕೇವಲ ಆಡಳಿತಾತ್ಮಕವಾಗಿ ಆ ಡ್ರಗ್ಸ್ ಕಂಟ್ರೋಲ್ದಲ್ಲಿದ್ದಾರಲ್ಲ ಅವ್ರು ಮಾತ್ರ ಒಂದು ಸಸ್ಪೆನ್ಷನಲ್ಲಿ ಇಟ್ಟಿದ್ದಾರೆ. ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ಮಾಡಬೇಕಾಗಿತ್ತು, ಮಾಡಿಲ್ಲ. ಅಲ್ಲಿಗೆ ನಾನು ಏನು ಹೇಳಬೇಕು ಅಂತ ಇದ್ದೀನಿ ತಮ್ಮ ಮುಂದೆ, ರಾಜ್ಯದ ಜನತೆ ಮುಂದೆ ಅಂದರೆ, ಏನು ಯಾವ ರೀತಿ ದೊಡ್ಡ ಬಹುಮತ ಕೊಟ್ಟು ಈ ಸರ್ಕಾರಕ್ಕೆ ತಾವು ಗೆಲ್ಲಿಸ್ಕೊಟ್ಟಿದ್ದೀರಲ್ಲ, ಸರ್ಕಾರ ಯಾವ ರೀತಿಯಾಗಿ ಜನರನ್ನು ಟ್ರೀಟ್ ಮಾಡ್ತಾ ಇದೆ. ಮತ್ತು ಈ ತಮ್ಮದೇ ಆದ ಒಂದು ದರ್ಪವನ್ನು ತೋರಿಸಿ ಮುಂದೆ ಹೋಗ್ತಾ ಇದೆ. ವಿಶೇಷವಾಗಿ ನೀವು ಈ ಪಾಂಚಾಲ್ ಅವರ ಇದು ಸುಸೈಡ್ ನೋಟಲ್ಲಿ ನೀವು ನೋಡ್ಬೋದು ಯಾವ ರೀತಿಯಾಗಿ ಸರ್ಕಾರನೇ ಸುಪಾರಿ ಕೊಡೋಕ್ಕೆ ಪ್ರಾರಂಭ ಮಾಡಿದೆ. ಸುಪಾರಿ ಕೊಡೋದು ನಾವು ಹಿಂದೆ ಕೇಳ್ತಾ ಇದ್ವಿ, ಬೊಂಬಾಯಿ ಒಳಗೆ ಈ ಸ್ಮಗ್ಲರ್ಗಳು ಇತ್ಯಾದಿಗಳು ಮಾಡೋದು. ಸರ್ಕಾರನೇ ಸುಪಾರಿ ಕೊಟ್ಟು ಇಂಥ ಇಂಥವ್ರಿಗೆ ಮುಗಿಸ್ಬೇಕು ಅಂತ ಹೇಳಿದ್ರೆ ಇದು ಯಾವ ಲೆವೆಲ್ಗೆ ಬಂದಿದೆ. ಇಂಥದ್ರಲ್ಲಿ ನಾವು ನಮ್ಮ ಭಾರತೀಯ ಜನತಾ ಪಾರ್ಟಿಯಿಂದ ನಾವು ಕೇಳೋದೇನೆಂದರೆ, ಕೂಡಲೇ ಭಯವಿಲ್ಲದೆ ಏನು ಆಡಳಿತಕ್ಕೆ ನಾವು ಭಾಳ ಒಳ್ಳೆ ಆಡಳಿತ ಕೊಡ್ತೀನಿ ಅಂತ ಸಿದ್ದರಾಮಯ್ಯನವ್ರು ಹೇಳ್ತಾರಲ್ಲ, ಪ್ರಿಯಾಂಕ್ ಖರ್ಗೆ ಅವರಿಗೆ ಕೈ ಬಿಡಬೇಕು. ರಿಪಬ್ಲಿಕ್ ಆಫ್ ಕಲಬುರಗಿ ಆಗೋಗ್ಬಿಟ್ಟಿದೆ. ಕಲಬುರಗಿ ಒಳಗೆ ಅವ್ರು ಹೇಳ್ದಂಗೆ ಆಗಬೇಕು. ಮತ್ತು ಟೆಂಡರ್ ಅವಾರ್ಡ್ ಮಾಡೋದಿದೆಲ್ಲ ಯಾವುದಕ್ಕೂ ವರ್ಕ್ ಆರ್ಡರ್ ಇಲ್ಲದೆ ಮೌಖಿಕವಾಗಿ ಟೆಂಡರ್ಗಳು ಕೊಡೋದು, ಮತ್ತು ಅವರ ಅನುಯಾಯಿಗಳ ಕಡೆಯಿಂದ ಪೇಮೆಂಟು ಮತ್ತು ಕಮಿಷನ್ ಇತ್ಯಾದಿಗಳು ಕೊಡ್ತಾ ಇದ್ದಾರಲ್ಲ, ಯಾವುದೇ ರೀತಿಯ ಪಾರದರ್ಶಕತೆ ಇಲ್ಲ. ಮತ್ತು ಅದರಿಂದನೇ ಈ ಇಷ್ಟು ಒಂದು ರೀತಿಯ ಆತ್ಮಹತ್ಯೆ ಮಾಡ್ಕೊಳ್ಳೋಂಥ ಒಂದು ವಾತಾವರಣ ಅವರು ನಿರ್ಮಾಣ ಮಾಡಿದ್ದಾರೆ. ಈ ವಿಶೇಷವಾಗಿ ಎಲ್ಲ ಈ ಊರ ಮಧ್ಯದಲ್ಲಿ ಪೈಕಿ ಗುತ್ತಿಗೆದಾರ, ಯಾವ ಗುತ್ತಿಗೆ ರಾಜ್ಯದಲ್ಲಿ ಯಾವ ಗುತ್ತಿಗೆದಾರರು ಕೂಡ ಸಂತೋಷ. ಯಾಕೆಂದರೆ ಕಾನೂನು ರೀತಿಯ KTTP act ಪ್ರಕಾರ ಯಾವ ಟೆಂಡರ್ ಕೂಡ ಕೊಡ್ತಾ ಇಲ್ಲ. ಮನಸ್ಸು ಬಂದಂಗೆ ಒಂಥರ ಟೆಂಡ್ರಿಂಗ್ ಅಲ್ಲ, ಆ ಅನುಯಾಯಿಗಳ ಕಡೆಯಿಂದ ಪೇಮೆಂಟು ಮತ್ತು ಕಮಿಷನ್ ಇತ್ಯಾದಿಗಳು ಕೊಡ್ತಾ ಇದ್ದಾರಲ್ಲ, ಯಾವುದೇ ರೀತಿಯ ಪಾರದರ್ಶಕತೆ ಇಲ್ಲ. ಮತ್ತು ಅದರಿಂದನೇ ಈ ಇಷ್ಟು ಒಂದು ರೀತಿಯ ಆತ್ಮಹತ್ಯೆ ಮಾಡ್ಕೊಳ್ಳೋಂಥ ಒಂದು ವಾತಾವರಣ ಅವರು ನಿರ್ಮಾಣ ಮಾಡಿದ್ದಾರೆ. ಈ ವಿಶೇಷವಾಗಿ ಎಲ್ಲ ಈ ಊರ ಮಧ್ಯದಲ್ಲಿ ಪೈಕಿ ಗುತ್ತಿಗೆದಾರ, ಯಾವ ಗುತ್ತಿಗೆ ರಾಜ್ಯದಲ್ಲಿ ಯಾವ ಗುತ್ತಿಗೆದಾರರು ಕೂಡ ಸಂತೋಷ. ಯಾಕೆಂದರೆ ಕಾನೂನು ರೀತಿಯ KTTP act ಪ್ರಕಾರ ಯಾವ ಟೆಂಡರ್ ಕೂಡ ಕೊಡ್ತಾ ಇಲ್ಲ. ಮನಸ್ಸು ಬಂದಂಗೆ ಒಂಥರ ಟೆಂಡ್ರಿಂಗ್ ಅಲ್ಲ, ಇದು ಬರೀ ಆಕ್ಷನಿಂಗ್ ನಡೀತಾ ಇದೆ. ಯಾಕೆಂದರೆ ಇವರು ಏನು RFP ಕೊಡ್ತಾರಲ್ಲ, RFP ಒಳಗೆ ದೊಡ್ಡ ಮಾರ್ಜಿನ್ ಕೊಟ್ಬಿಟ್ಟು ಪೂರ್ತಿ KTTP ಆ್ಯಕ್ಟ್ಗೆ ನಿಷ್ಪ್ರಯೋಗ ಮಾಡಿಬಿಟ್ಟಿದ್ದಾರೆ. ಕಾನೂನಲ್ಲಿ ನಿಮಗೆ ಅನ್ನಿಸ್ಬೋದು ಪತ್ರಕರ್ತರಿಗೆ ಅವರು ಟೆಂಡರ್ ಹಾಕಿದ್ದಾರೆ ಅಂತ. ಯಾವುದಾದ್ರೂ ಒಂದು ಕೆಲಸ ಮೊನ್ನೆ ಉತ್ತರ ಕರ್ನಾಟಕದಲ್ಲಿ 25 ಲಕ್ಷ ರೂಪಾಯಿ ಆಗುವಂಥ ಕೆಲಸ 1.5 ಕೋಟಿಗೆ ಅದಕ್ಕೆ ಮೌಖಿಕವಾಗಿ ಆರ್ಡರ್ ಕೊಟ್ಟಿದ್ದಾರೆ. ಅಂದರೆ ಎಷ್ಟು ಸಾಧ್ಯವಾಗತ್ತೆ ಅಷ್ಟು ದುಡ್ಡು ದೋಚ್ಕೊಂಡು ಮುಗಿಸ್ಬಿಡ್ಬೋದು ಅಂತ. 25 ಲಕ್ಷದ ಕೆಲಸನೂ ಕೇವಲ 15 ಮತ್ತು 20 ಲಕ್ಷದ ಮಧ್ಯದ ಆಗುವಂಥ ಕೆಲಸಕ್ಕೆ 1.5 ಕೋಟಿಗೆ ಅವರು ಒಪ್ಪಿಗೆ ಕೊಟ್ಟಿದ್ದಾರೆ. ಅಂದರೆ ಆ ರೀತಿಯಾಗಿ ಹಗಲು ದೊರೆ ನಡೀತಾ ಇದೆ. ಮತ್ತು ಕರ್ನಾಟಕ ಒಂದು ರೀತಿಯಾಗಿ it's a very prosperous state, very rich state. ಆದರೂ ಸಹ ಯಾರಿಗೆ ಅನುಕೂಲ ಆಗಬೇಕು ಅಲ್ಲಿ ತನಕ ಅನುಕೂಲ ಹೋಗ್ತಾನೇ ಇಲ್ಲ. ಈ ರಿಪಬ್ಲಿಕ್ ಆಫ್ ಕಲಬುರ್ಗಿ ಏನು ಮಾಡಿದಾರೆ, ಹಿಂದೆ ಈ ಬೇರೆ ರಾಜ್ಯಗಳಿಗೆ ಹೇಳ್ತಾ ಇದ್ರು ಅದು ಅವ್ರ ರಿಪಬ್ಲಿಕ್ ಈ ರಿಪಬ್ಲಿಕ್ ಅಂತ. ಇವ್ರಿಗೆ ಭಯ ಬೀಳ್ತಾರೆ.
ದೊಡ್ಡ ಖರ್ಗೆ ಅವರು ಭಯ ಬೀಳ್ತಾರೆ ದಟ್ ಎಲ್ಲಿ ರಾಷ್ಟ್ರ ಅಧ್ಯಕ್ಷರ ಮಗನಿಗೆ ನಾವು ಮುಟ್ಟಕ್ಕೆ ಹೋದರೆ ನಮಗೆ ತೊಂದರೆ ಆಗ್ಬೋದು, ಮತ್ತು ನಮಗೆ ನಮ್ಮ ಮೇಲೆ ಏನಾದರೂ ಇದಾಗತ್ತೆ, ಸೊ ನಾವು ಅದು ಮಾಡೋದು ಬೇಡ ಅಂತ ಭಯ ಬೀಳ್ತಾರೆ. ಮತ್ತು ಈ ಜೂನಿಯರ್ ಖರ್ಗೆ ಇದ್ದಾರಲ್ಲ, ಎಲ್ಲದರಲ್ಲೂ ಕೂಡ ಮೂಗು ತೋರಿಸೋದು. ಅವರು RDPR ಇಂದ ಇರಲಿ, ಅಗ್ರಿಕಲ್ಚರ್ ಇರಲಿ, ಹೋಮ್ ಮಿನಿಸ್ಟರ್ ಇರಲಿ, ಹೋಮ್ ಮಿನಿಸ್ಟರ್ಗಂತೂ ಟೋಟಲಿ ಝೀರೋ ಮಾಡಕ್ಕೆ ಬಿಟ್ಟಿದ್ದಾರೆ. ಹೋಮ್ ಮಿನಿಸ್ಟರ್ಗೆ ಪಾಪ ಯಾವ ವಿಷಯನೂ ಗೊತ್ತೇ ಇಲ್ಲ. ಮತ್ತು ಹೋಮ್ ಮಿನಿಸ್ಟರ್ಗೆ ಮೂಲೆ ಕೂಡಿಸ್ಬಿಟ್ಟು ಸುಮ್ಮನೆ ಹೇಳ್ತಾರೆ ನಾವು ದಲಿತರ ಮುಖಂಡರಿಗೆ ಅವರು ಮುಖ್ಯಮಂತ್ರಿ ಮಾಡಬೇಕು ಇತ್ಯಾದಿಗಳು ಮಾಡಿ. ನಿಜವಾಗ್ಲೂ ಇವ್ರಿಗೆ ಯಾವ ರೀತಿ ಕಾಳಜಿ ಇಲ್ಲ, ಬರೀ ಓನ್ಲಿ ಸೆಲ್ಫಿಶ್ನೆಸ್ ತೋರಿಸ್ತಾ ಇರೋದು. ಪಾಪ ಗೃಹ ಸಚಿವರಿಗೆ ಪೊಲೀಸ್ ಇಲಾಖೆ ಒಳಗೆ ಏನು ನಡೀತಾ ಇದೆ ಅದ್ರ ಬಗ್ಗೆ ಯಾವ ರೀತಿ ಅರಿವೇ ಇಲ್ಲ. ಅವ್ರಿಗೆ ಬರೀ ಒಂದು ಎಸ್ಕಾರ್ಟು ಪೈಲಟು, ಮೀಟಿಂಗಲ್ಲಿ ಗೋಡಂಬಿ ದ್ರಾಕ್ಷಿ ಮತ್ತು ಒಂದು ಊಟ ಕೊಟ್ಬಿಟ್ಟು ತುತ್ತೂರಿ ಬಾರಿಸಿ ಗಾರ್ಡ್ ಆಫ್ ಆನರ್ ಕೊಟ್ಟು ಕಳಿಸ್ಬಿಡ್ತಾರೆ ಅಷ್ಟೇ ಹೊರತು ಇಲಾಖೆ ಬಗ್ಗೆ ಯಾವ ಕಾಳಜಿ ಇರಲಿ, ಡಿಸಿಷನ್ ಇರಲಿ ಹೋಮ್ ಮಿನಿಸ್ಟರ್ಗೆ ಗೊತ್ತೇ ಇಲ್ಲ. ಮತ್ತು ಅಪರಾಧ ಮೇಲೆ ಅಪರಾಧ ನಡೀತಾ ಇದೆ, ಯಾವುದ್ರಲ್ಲಿ ಕೂಡ ಇವ್ರು ಕೇಸು ರಿಜಿಸ್ಟರ್ ಮಾಡಿಸ್ತಾ ಇಲ್ಲ. ನಿಜವಾಗ್ಲೂ ಅಪರಾಧಿಗಳ ಮೇಲೆ ಕ್ರಮ ತೆಗೆದುಕೊಳ್ಬೇಕು, ತಪ್ಪಿಸ್ತರ ಮೇಲೆ ಕ್ರಮ ತಗೋಬೇಕು ಅಂದರೆ ಎರಡು ದಾರಿ ಇದೆ. ಒಂದು ಅಡ್ಮಿನಿಸ್ಟ್ರೇಟಿವ್ ಆ್ಯಕ್ಷನ್, ಒಂದು criminal action. Neither administrative action nor criminal action ಎರಡೂ ಸಹ ತೆಗೆದುಕೊಳ್ಳದೇ ಇರೋದ್ರಿಂದ ಇವರು ಅನುಯಾಯಿಗಳಿಗೆ ಸಿಕ್ಕಾಪಟ್ಟೆ ಧೈರ್ಯ ಬಂದಿದೆ, ಇದು ನಮ್ಮದೇ ಸರ್ಕಾರ, ನಾವು ಬೇಕಾದ್ ಮಾಡ್ಬೋದಂತ. ಅದೇ ಉದಾಹರಣೆಗೆ ತಾವು ನೋಡಿ, ಆ ಶಿವಮೊಗ್ಗದಲ್ಲಿ ಕೂಡ ಹುಬ್ಬಳ್ಳಿ ಧಾರವಾಡದಲ್ಲಿ ಪೊಲೀಸ್ ಠಾಣೆ ಮೇಲೆ ಅಟ್ಯಾಕ್ ಮಾಡಿದವರು ಸರ್, UAPA case ಇದ್ದವ್ರಿಗೆ ಅವರೆಲ್ಲರಿಗೂ ಬಿಡುಗಡೆ ಮಾಡಿಬಿಟ್ರು, ಎಲ್ಲರಿಗೂ ಬಿಡುಗಡೆ ಮಾಡಿಬಿಟ್ರು ದಟ್ ಇವ್ರಿಗೆ ಇವಾಗ. ಮತ್ತು ದೇಶದ ವಿರುದ್ಧ ಕೊಟ್ಟ ಮಾಡಿರೋ ಘೋಷಣೆ ವಿಧಾನಸೌಧ ಒಳಗಡೆ ಅದ್ರ ಕೂಡ ಇನ್ನು ಕ್ರಮ. ಅಂದರೆ ಒಟ್ಟಾರೆ ಹೇಳ್ತಾ ಇರೋದು ದುರಹಂಕಾರ ಹೋಗ್ಬಿಟ್ಟಿದೆ ತಲೆ ಒಳಗೆ. ಆ ದುರಹಂಕಾರ the capital, ದುರಹಂಕಾರದ ರಾಜಧಾನಿ Mysuru. Mysuru is the capital of ದುರಹಂಕಾರ. ಇಲ್ಲಿಂದಾನೇ ಹೋಗ್ತಾ ಇದೆ, ಬೇಕಾದಾಗಲಿ ನನಗೇನು ಆಗಲ್ಲ ಅಂತ. ಸೈಟೆಲ್ಲ ವಾಪಸ್ ಕೊಟ್ಬಿಟ್ಟಿದ್ದು ಬೆಂಗಳೂರು ಮೈಸೂರು ಸಿಟಿಯಲ್ಲಿ ತಾವು ಸರ್ ರೈಸ್ ಮಾಡಿ ಇದು ಮಾಡಿದ್ರಿ ಸರ್, ಅದಕ್ಕೆ ಸೈಟ್ ವಾಪಸ್ ಕೊಡಬೇಕು ಅಂದರೆ ಹೆಗಲ ಮೇಲೆ ಕುಂಬಳಕಾಯಿ ಹೆಗಲ ಮೇಲೆ ಇಟ್ಟು ಮುಟ್ಟು ನೋಡ್ದ ಅಂತ ಅದು ವಾಪಸ್ ಕೊಡೋದು. ಮತ್ತು ಅದೇ ರೀತಿಯಾಗಿ ಏರೋ ಸಿಟಿ ಒಳಗೆ ವಾಪಸ್ ಕೊಟ್ಟಿರುವಂಥದ್ದು. ಸೊ ಇದೆಲ್ಲ ಅದರ ಸಂಕೇತ ಏನು? ವಾಪಸ್ ಯಾಕೆ ಕೊಡೋಕೆ ಹೋದ್ರಿ, ನಿಮಗೆ ಕಾನೂನು ರೀತಿಯ ಕರೆಕ್ಟಾಗಿ ಸಿಕ್ಕಿದೆ ಅಂತ. It is nothing but an extremely arrogant government and the capital of arrogance is Mysuru. ಮೈಸೂರಿಂದನೇ ಇದೆಲ್ಲ ಆರೋಗೆನ್ಸ್ ಪ್ರಾರಂಭ ಆಗಿದ್ದು. And MUDA is the mother of all arrogance. ಇಷ್ಟು ಹಗರಣ ಇದ್ರೂ ಸಹ ರಾಜಾರೋಷವಾಗಿ ನೀವು ಇಷ್ಟು ಮಾಡ್ತಾನೆ ಹೋಗ್ತಾರೆ. ಮುಂದಿನ ಬರೋ ದಿನಗಳು ಇನ್ನೇನೇನು ಆ ದುರಹಂಕಾರಗಳು ತೋರಿಸ್ತೀರಾ, ಜನ ಸುಮ್ಮನೆ ಇಲ್ಲ, ಜನ ಸುಮ್ಮನೆ ಇಲ್ಲ ನೋಡ್ತಾ ಇದ್ದಾರೆ ನೀವು ಮಾಡುವಂಥ ದುರಹಂಕಾರಗಳು. ಮತ್ತು ನಿಮ್ಮ ಹತ್ರ ದುಡ್ಡಿನ ಮದ ಸರಿಯಾಗಿ ಹತ್ತಿಬಿಟ್ಟಿದೆ. ಆ ಕಾರಣಗಳಿಂದ ನಿಮಗೆ ಬೇರೆ ಬಡವ್ರದ್ದು ಸಮಸ್ಯೆಗಳು ಕಾಣ್ತಾ ಇಲ್ಲ. ಪಾಂಚಾಲ್ ಅವರ ಆತ್ಮಹತ್ಯೆ ಇರಲಿ, ಅಥವಾ ವಾಲ್ಮೀಕಿ ಭಾಳ ಇಲ್ಲಿ ಮೈಸೂರು ಬಳ್ಳಾರಿಯಲ್ಲಿ ಆಗುವಂಥದ್ದು ಆಗಿರುವಂಥ ಸರಣಿ ಬಾಳಂತೆ ಭಾಳ ಸಾವು ಇರಲಿ, ಮತ್ತು ವಾಲ್ಮೀಕಿ ಹಗರಣದಲ್ಲಿ ಫ್ಲೋರ್ ಆಫ್ the ಅಸೆಂಬ್ಲಿಲಿ ಮಾನ್ಯ ಮುಖ್ಯಮಂತ್ರಿಗಳು ಅವರೇ ಒಪ್ಕೊಂಡಿದ್ದಾರೆ, ಭಾಳ ಧೈರ್ಯವಾಗಿ ಆಗಿದೆ ಅಂತ. ಆದ ನಂತರ ಏನಾದರೂ ಒಂದು ಕ್ರಿಮಿನಲ್ ಆ್ಯಕ್ಷನ್ ತಗೊಂಡಿದ್ದಾರೆ. ನಾವು ಇವತ್ತು ಅಪೋಸಿಷನಲ್ಲಿ ಇರ್ಬೋದು ಆ್ಯಂಡ್ ಕಾನೂನು ರೀತಿಯಾಗಿ ಏನು ಹೋರಾಟ ಮಾಡಬೇಕು ನಾವು ಹೋರಾಟ ಮಾಡ್ತಾ ಇದ್ದೀವಿ. ನಾವೇನು we are not taking part in any kind of illegal and unconstitutional. ನೀವು ಇಲ್ಲಿಗಲ್, ಅನ್ಕಾನ್ಸ್ಟಿಟ್ಯೂಷನಲ್, ಕ್ರಿಮಿನಲ್ ಆ್ಯಕ್ಟಿವಿಟಿಗೆ ಭಾಗವಹಿಸ್ತಾ ಇದ್ದೀರಿ ನೀವು. ಮತ್ತು ಎಲ್ಲ ಆರೋಗೆನ್ಸಿ ಎಲ್ಲ, ಆರೋಗೆನ್ಸಿ ಸ್ಟಾರ್ಟಿಂಗ್ ಫ್ರಮ್ ಮೈಸೂರು. ನೀವು ತೋರಿಸ್ಕೊಡ್ತಾ ಇದ್ದೀರಾ ಯಾವ ರೀತಿ ದುರಹಂಕಾರ ಇಲ್ಲಿಂದ ಮಾಡಿಬಿಟ್ಟು ನೀವು ಎಲ್ಲದಕ್ಕೂ ಒಂಥರ ಸ್ಟೋನ್ ವಾಲ್ ಮಾಡಿಬಿಟ್ಟು ಮುಚ್ಚಾಕಕ್ಕೆ ಪ್ರಯತ್ನ ಮಾಡಿ. ಈಗಾಗಲೇ ನೀವು ಮೂಡ ಮುಚ್ಚಾಕಕ್ಕೆ ಎಲ್ಲ ಪ್ರಯತ್ನ ಮಾಡೋಕ್ಕೆ ಹೋಗಿದ್ದೀರಿ ನೀವು. ವಾಲ್ಮೀಕಿ ಕೂಡ ಎಲ್ಲ ಮತ್ತು ಕ್ಲೀನ್ ಚಿಟ್ ಕೂಡ ಕೊಟ್ಬಿಡ್ತೀರ. ಏನಾದರೂ ಒಂದು ಸಮಸ್ಯೆ ಇದೆ ಅವ್ರ ಬಗ್ಗೆ ಏನೇ ಇಲ್ಲ ಅಂದರೆ ನೀವು ಏನು ಸಂಕೇತ ಕೊಡ್ತಾ ಇದ್ದೀರಾ ಪೊಲೀಸ್ ಇಲಾಖೆಗೆ ಅಂದರೆ, ನೀನು ಬೇಕಾದ ತನಿಖೆ ಮಾಡ್ಕೋ, ಬಟ್ ಇವ್ರಿಗೆ ಇನ್ನೋಸೆಂಟ್ ಅಂತ. CIDಗೆ ಈ ಕೇಸ್ ವರ್ಗಾವಣೆ ಮಾಡಬೇಕು ಅಂತ ಪ್ರಿಯಾಂಕ್ ಖರ್ಗೆ ಪತ್ರ ಬರೀತಾರೆ, ಮತ್ತೆ ಹೇಳ್ತಾರೆ, ಮತ್ತೆ ಸರ್ಕಾರ ಅದೇ ರೀತಿ ಮಾಡುತ್ತೆ ಸರ್ ಅಲ್ಲಿಗೆ. ಮತ್ತು ಪೊಲೀಸ್ ಅಧಿಕಾರಿಗಳಿಗೆ ಏನು